ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಆಗಲೇ ವಿಡಿಯೋ ಹಾಕೊಂದು ವಾರ ಆಗೋಯ್ತು ಫ್ರೆಂಡ್ಸ್, ಸಾರಿ. ನೋಡಿ, ಇವತ್ತು ನಾನು ಮಿಲೆಟ್ಟಲ್ಲಿ ಇದು ಆರ್ಕಾದಿಂದ ನಾನೇನು ಮಾಡಲ್ಲ ಇವತ್ತು. ನೋಡಿ, ಇದು ಸಾಮೆ ಅಂತ. ಸಾಮೆಯಿಂದ ಇವತ್ತು ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಸಾಮೆ ಅಕ್ಕಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ತುಂಬ ಅನುಕೂಲ, ಶುಗರ್ ಪೇಷೆಂಟ್ಗೆ ಎಲ್ಲ ತುಂಬ ಅನುಕೂಲ. ನಾನು 2 ಗ್ಲಾಸ್ ಸಾಮೆ ಹಾಕಿದೆ. ಸಾಮೆ ಹಾಕಿದ ನಂತರ ಈ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ನೆನೆಸ್ತೀನಿ. ನೋಡಿ, ಒಂದು ಅರ್ಧ ಗ್ಲಾಸ್ ಉದ್ದಿನಬೇಳೆ, ಒಂದು ಅರ್ಧ ಗ್ಲಾಸ್ ಉದ್ದಿನಬೇಳೆ ನೆನೆಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ನೆನೆಸ್ಕೊಂಬರೋಣ. ಹಾಗೆ ಒಂದು ಅರ್ಧ ಕಪ್ಪು, ಒಂದು ನನ್ನ ಹಿಡಿನಲ್ಲಿ ಒಂದು ಹಿಡಿ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಇವಾಗ ನೆನೆಸಲ್ಲ, ಇನ್ನೇನು ಇಡ್ಲಿ ರುಬ್ತೀನಿ ಎನ್ನುವಾಗ ಒಂದು 10 ನಿಮಿಷ ಮುಂಚೆ ನೆನೆಸ್ಕೊತೀನಿ. ನೋಡಿ, ಇವಾಗ ಇವೆರಡನ್ನೂ ಚೆನ್ನಾಗಿ ತೊಳ್ಕೊಂಬರೋಣ ಬನ್ನಿ. ಒಂದು 5ರಿಂದ 6 ಅವರ್ ನೆನೆಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಇಡ್ಲಿ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ ನೀವು ಕೂಡ. ಯಾವಾಗಲೂ ಮಾಮೂಲಿ ರೈಸಲ್ಲಿ ತಿನ್ನೋದು ಇದ್ದೇ ಇದೆ, ರವೆ ಇಡ್ಲಿ ತಿನ್ನೋದು ಇದ್ದೇ ಇದೆ. ಸಾಮೆ ಅಕ್ಕಿ ಮತ್ತು ಹಾರ್ಕದಲ್ಲೂ ಕೂಡ ಮಾಡ್ಬೋದು. ನಾನು ಇನ್ನೊಂದು ದಿನ ಅದನ್ನು ವಿಡಿಯೋ ಬೇಕಂದರೆ ಶೇರ್ ಮಾಡ್ತೀನಿ. ಇವಾಗೆಲ್ಲ ತೊಳೆದು ಮುಚ್ಚಿಟ್ಟೆ. ಬನ್ನಿ ಇವಾಗ ನೋಡಿ, ರಾತ್ರಿ ನಾನು ರುಬ್ಬೇಕಾದ್ರೆ ನಾನು ಇರಲಿಲ್ಲ, ಸೊಸೆ ರುಬ್ಬಿಟ್ಟಿದ್ಲು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರುಬ್ಬೋದನ್ನ. ನೋಡಿ ಎಷ್ಟು ಚೆನ್ನಾಗಿ ಉದುಗ್ ಬರಲಿ ಅಂತ ನಾನು ಕುಕ್ಕರ್ ಒಳಗಡೆನ ಪಾತ್ರೆ ಇಟ್ಟು ನೀಟಾಗಿ ಮುಚ್ಚಿಟ್ಟಿದ್ದೆ. ಈಗ ಚಳಿ ಇರೋದ್ರಿಂದ ಬೇಗ ಅದು ಹುದುಗ್ ಬರಲ್ಲ. ನೋಡಿ ಚೆನ್ನಾಗಿ ಹುದುಗ್ ಬಂದಿದೆ. ಸಾಕು ನಮ್ಮಿಬ್ಬರಿಗಿಷ್ಟು, ಮಿಕ್ಕಿದ್ದು ಅವಳು ತೊಗೊಂಡೋಗಿದ್ದಾಳೆ. ನೋಡಿ ಇವಾಗ ಸೈಡ್ಗೆ ಇಟ್ಬಿಟ್ಟು ನಾವು ಸಾಂಬಾರು ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಇಷ್ಟು ಸ್ವಲ್ಪ ರವೆ ರವೆ ಥರ ಇರಲಿ, ತುಂಬ ಚೆನ್ನಾಗಿ ಬರುತ್ತೆ. ದೋಸೆ ಕೂಡ ಮಾಡ್ಕೋಬೋದು ನೀವು. ದೋಸೆಗೆ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಹೆಸರುಬೇಳೆ ಎಲ್ಲ ನೆನೆಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ತೊಗರಿಬೇಳೆನ ಒಂದು ಅರ್ಧ ಗಂಟೆ ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಇವಾಗ ಅದೇ ನೀರು ಸಮೇತ ನಾನು ತೊಗರಿಬೇಳೆನ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ ನಂತರ ಇದಕ್ಕೆ ಅರ್ಶಿನದ ಪುಡಿ ಹಾಕೋಣ ಸ್ವಲ್ಪ. ಅರ್ಶಿನದ ಪುಡಿ, ಎಣ್ಣೆ, ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, 2 ಟೊಮೊಟೊ, ಒಂದು ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಎಣ್ಣೆ ಹಾಕಿ ಅರ್ಶಿನದ ಪುಡಿ ಹಾಕಿ, ಆ ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ, ಹಾಕಿ ನಾನಿವಾಗ ಇದನ್ನು ಒಂದು 3 ವಿಜಿಲ್ ಸಾಫ್ಟಾಗಿ ಬೇಯಬೇಕು ಬೇಳೆ, ಆ ಥರ ವಿಜಿಲ್ ಬರ್ಸ್ಕೊತೀನಿ. ಬನ್ನಿ ಇವಾಗ ಬೇಳೆ ಬೇಯಕ್ಕಿಟ್ಬಿಟ್ಟು ನಾವು ಚಟ್ನಿ ಮಾಡೋಣ. ಈ ಚಳಿಗಾಲದಲ್ಲಿ ತೆಂಗಿನಕಾಯಿ ಚಟ್ನಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಮೇಲೆಲ್ಲ ಜಿಡ್ಡಿನ ಅಂಶ ಇರುತ್ತೆ. ಹಾಗಾಗಿ ಒಂದೇ ಒಂದು ಸ್ಪೂನ್ ಕಡಲೆಬೀಜ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿಲಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಕಡಲೆಬೀಜ ಹಾಕ್ಕೊಂಡು ಒಂದು 3 ಹಸಿಮೆಣ್ಸಿನ್ಕಾಯಿ, ಈ ಜಾಗದಲ್ಲಿ ನೀವು ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಒಂಚೂರು ಹುಣಸೆಹಣ್ಣು, ಒಂದು 3 ಬೆಳ್ಳುಳ್ಳಿ ಎಲ್ಕು, ಮತ್ತು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಯಾಕೆ ಹುರ್ಕೋಬೇಕು ಅಂದರೆ ಒಂದು ಸ್ಪೂನು ಹುರ್ಗಡ್ಲೆ ಹಾಕ್ಕೋತೀನಿ. ಚಳಿಗಾಲ ಅಲ್ವಾ, ಹಾಗಾಗಿ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ, ಇವಾಗ ತಿನ್ನಲಿಕ್ಕಾಗಲ್ಲ ಚಟ್ನಿ. ಅದಕ್ಕೆ ಈ ಥರ ಹುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ, ಜಿಡ್ಡಿನ ಅಂಶ ಇರಲ್ಲ. ಸ್ವಲ್ಪ ಪುದೀನ, ಸ್ವಲ್ಪ ಕರ್ಬೇವಿನ ಸೊಪ್ಪು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತೀನಿ. ಈಗ ಅದೆಲ್ಲ ಬಾಡಿದ ನಂತರ ಈಗ ನಾನು ಕೊತ್ತಂಬರಿ ಹಾಕ್ತೀನಿ ಸ್ವಲ್ಪ ಕಡ್ಡಿ ಸಮೇತ. ಹಾಗೆ ಒಂದೇ ಒಂದು ದೊಡ್ಡ ಸ್ಪೂನಲ್ಲಿ ಹಸಿ ತೆಂಗಿನಕಾಯಿ ತುರಿ, ಇನ್ನೂ ನಾನು ಸ್ಟವ್ ಆಫ್ ಮಾಡಿಲ್ಲ, ಹಸಿ ತೆಂಗಿನಕಾಯಿ ತುರಿನೂ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಚೆನ್ನಾಗಿ ಕೈ ಆಡಿಬಿಟ್ಟು ಸ್ಟವ್ ಆಫ್ ಮಾಡಿ ಸೈಡಿಗೆ ಇಡ್ತೀನಿ. ಅದು ತಣ್ಣಗಾಗಲಿ. ತಣ್ಣಗಾದ ನಂತರ ನಾವು ಅದನ್ನು ರುಬ್ಕೊಳ್ಳೋಣ. ಈಗ ಬನ್ನಿ, ನಮ್ಮ ಬೇಳೆ ಬೆಂದಿದೆಯಾ ನೋಡೋಣ. ಸಾಂಬಾರಿಗೆ ಬೇಳೆ ಇಟ್ಟಿದ್ನಲ್ಲ ಕೂಗಕ್ಕೆ, ಅದು ಬೆಂದಿದೆಯಾ ಅಂತ ನೋಡೋಣ ಬನ್ನಿ. ನೋಡಿ, ಬೆಂದಿದೆ. ಈಗ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ, ಇನ್ನೊಂದು 2 ವಿಜಿಲ್ ತೊಗೊಂಡೆ. ಇನ್ನೊಂದು ವಿಜಿಲ್ ತೊಗೊಂಡಿದ್ರೆ ಚೆನ್ನಾಗಿ ಬೆಂದಿರೋದು. ನೀವು 3 ವಿಜಿಲ್ ತೊಗೊಳ್ಳಿ, ಇಲ್ಲಾಂದರೆ ಸ್ಮ್ಯಾಶ್ ಮಾಡಿದೆ ನೋಡಿ ನಾನು. ಈ ಥರ ಸ್ಮ್ಯಾಶ್ ಮಾಡಿ ಇದಕ್ಕೆ Sambhar ಪುಡಿ, ನಾನೇನು ರುಬ್ಬಲ್ಲ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು Sambhar ಪುಡಿ ನಾನು 2.25 ಸ್ಪೂನ್ ಹಾಕಿದೆ. ನಂತರ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಎಲ್ಲ ಇಲ್ಲೇ ಹಾಕ್ಬಿಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅದ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀರು ಹಾಕಿ ಚೆನ್ನಾಗಿ. ನಾನು ಮಧ್ಯಾಹ್ನದ ಊಟಕ್ಕೂ ಕೂಡ ಇದನ್ನೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊತೀನಿ ಇಡ್ಲಿ ತಿನ್ನೋಕ್ಕೆ, ಮತ್ತು ಮಧ್ಯಾಹ್ನದ ಊಟಕ್ಕೂ ಆಗುತ್ತೆ ಅಂತ. ನೋಡಿ ಇವಾಗ ಎಲ್ಲ ಮಿಕ್ಸ್ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದಿಷ್ಟೇ ಇಷ್ಟು ಬೆಲ್ಲ ಕೂಡ ಹಾಕ್ತೀನಿ, ರುಚಿ ಚೆನ್ನಾಗಿರುತ್ತೆ. ನೋಡಿ ಇಷ್ಟೇ ಇಷ್ಟಪ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಇವಾಗ ನಾನು ಚೆನ್ನಾಗಿ ಕುದಿಯೋಕೆ ಇಟ್ಕೋತೀನಿ. Sambhar ಕುದೀತಾ ಇರಬೇಕಾದ್ರೆ ನಾವು ಸಾಂಬಾರಿಗೆ ಒಂದು ಸಣ್ಣ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂದಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಹಿಂಗು ಹಾಕಿ ಒಗ್ಗರಣೆ ಕೊಟ್ಟರೆ ನಮ್ಮ Sambhar ಮುಗೀತು. ಕುದೀತಾ ಇದೆ ಈಗ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಕಟ್ ಮಾಡಿರೋದು. ಹಾಗೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದೆ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಪ್ಷನಲ್ಲಿ ತೆಂಗಿನಕಾಯಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೋಡಿ ಇವಾಗ ಮಿಕ್ಸ್ ಮಾಡಿ ನಾವು ಒಗ್ಗರಣೆನ ಇದಕ್ಕೆ ಹಾಕಿದ್ರೆ ಸೂಪರಾಗಿರೋ ತೊಗರಿಬೇಳೆ Sambhar ಇಡ್ಲಿಗೆ ರೆಡಿ ಆಗುತ್ತೆ. ಈಗ ಇದನ್ನು ನಾವು ಸೈಡಲ್ಲಿ ಇಟ್ಬಿಟ್ಟು ಚಟ್ನಿ ರುಬ್ಕೊಂಬರೋಣ. ನೋಡಿ ಆಗಿದೆ ಇವಾಗ Sambhar. ಕೆಳಗಡೆ ಇಳಿಸಿಟ್ಕೋತೀನಿ ನಾನು ಸಾಂಬಾರನ್ನ. ಸಾಮೆ ಅಕ್ಕಿ ಇಡ್ಲಿ ಅಂತೂ ತುಂಬ ರುಚಿಯಾಗಿತ್ತು, ಒಂದು ಸಲ ಮಾಡ್ಕೊಂಡು ನೋಡಿ. Sambhar ಜೊತೆ ಅಂತೂ ಸಖತ್ ರುಚಿ. ಬನ್ನಿ ಇವಾಗ ನಾನು ಪೊಂಗಲ್ ಮಾಡೋಣ ಅಂತ ಮೊದಲೇ ಅನ್ನ ಮಾಡ್ಕೊಂಡಿದ್ದೆ ಸ್ವಲ್ಪ, ಏನಕ್ಕೆ ಊಟಕ್ಕೆ ಅಂತಲೇ ಮಾಡಿಟ್ಟಿದ್ದೆ. ಅದನ್ನೇ ಇವಾಗ ಸ್ವಲ್ಪ ಹೆಸರುಬೇಳೆ ಹಾಕಿ ಪೊಂಗಲ್ಗೆ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಹೆಸರುಬೇಳೆ ಬೇಯಲಿ ಅಂತ ಒಂದೆರಡು ವಿಷಿಲ್ ತೊಗೊಂಬರ್ತೀನಿ. ಇದು ಹಾರ್ಕದಕ್ಕಿ ಅನ್ನ. ಹಾರ್ಕದಕ್ಕಿ ಅನ್ನದಿಂದ ನಾನು ಪೊಂಗಲ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಬರ್ತೀನಿ. ನೋಡಿ ಈ ಥರ ಬೆಲ್ಲ ತಂದಿದ್ದಾರೆ ನಮ್ಮ ಮನೆಯಲ್ಲಿ, ತುಂಬ ಚೆನ್ನಾಗಿದೆ. ಇದನ್ನು ಇವಾಗ ಕರ್ಗಕ್ಕಿಡೋಣ ಬನ್ನಿ.
ಇದು ಕರ್ಗಕ್ಕೆ ಇಟ್ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಅದು ಬಿಸಿ ಆಗಲಿ ಇಟ್ಬಿಡಿ ಸ್ಟವ್ ಮೇಲೆ. ಸ್ಟವ್ ಮೇಲೆ ಇಟ್ಟ ನಂತರ ನಾನು ಈಗ ನೋಡಿ ಆಯ್ತದು. ಬನ್ನಿ ಕರ್ಗಕ್ಕೆ ಇಟ್ಟಾಯಿತು. ಬನ್ನಿ, ನಮ್ಮದು ಆವಾಗಲೇ ಇಟ್ಟಿದ್ನಲ್ಲ ಹೆಸರು ಬೇಳೆ ಹಾರ್ಕದಕ್ಕಿ, ಅದು ಚೆನ್ನಾಗಿ ಬೆಂದಿದೆ. ಇವಾಗ ಇದು ಕೂಡ ಆಗಿದೆ, ಕರಗಿದೆ ಬೆಲ್ಲ ಎಲ್ಲ. ನೀಟಾಗಿ ಅದಕ್ಕೆ ಶೋಧಿಸ್ಕೊಂಬಿಡೋಣ. ಏನಾದರೂ ಮಣ್ಣು ಕಸ ಕಡ್ಡಿ ಇರುತ್ತೆ ಅಂತ ಅಷ್ಟೇ. ಶೋಧಿಸ್ಕೊಂಡ್ರೆ ಅನುಕೂಲ ಅಲ್ವ ನಮಗೇನೆ. ಹಾಗಾಗಿ ಶೋಧಿಸ್ಕೊಂಡು ಅದನ್ನು ಕುದಿಯೋಕ್ಕಿಡ್ತೀನಿ. ಅದು ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ಏಲಕ್ಕಿ, ಸ್ವಲ್ಪ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಹಾರ್ಕದಕ್ಕಿ ಪೊಂಗಲ್ ರೆಡಿ ಆಗುತ್ತೆ. ಬೇಗ ಎಷ್ಟು ಚೆನ್ನಾಗಿದೆ ಹಾರ್ಕದಕ್ಕಿ ಪೊಂಗಲ್ ಕುದೀತಾ ಇದೆ. ಬನ್ನಿ ಸೈಡಲ್ಲಿ ನಾವು ದ್ರಾಕ್ಷಿ ಗೋಡಂಬಿ ಕರ್ದಿಟ್ಕೊಂಬಿಡೋಣ. ನೋಡಿ, ಆಲ್ರೆಡಿ ಚಟ್ನಿ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಒಂದು ಅರ್ಧ ಸ್ಪೂನು, ಹಾಗೆ ತೆಂಗಿನಕಾಯಿ ಇಟ್ಕೊಂಡಿದ್ನಲ್ಲ ಆವಾಗಲೇ ತುರಿದಿದ್ದು ಒಂದು ಸ್ಪೂನ್ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ತುಂಬ ರುಚಿ ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ ಈಗ ಆಗಿದೆ. ಈಗ ಕರ್ದಿಟ್ಕೊಂಡಿದ್ದೀನಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿನ. ಅದನ್ನು ನೀಟಾಗಿ ನಮ್ಮ ಪೊಂಗಲ್ಗೆ ಮಿಕ್ಸ್ ಮಾಡಿದ್ರೆ ನಮ್ಮ ಹಾರ್ಕದಕ್ಕಿ ಪೊಂಗಲ್, ಸಿಹಿ ಪೊಂಗಲ್ ರೆಡಿಯಾಗಿದೆ. ಬನ್ನಿ ಇವಾಗ ನೋಡಿ ಇದೆ ಸಾಮೆ ಅಕ್ಕಿ ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಬನ್ನಿ ಇವಾಗ ಇಡ್ಲಿ ಇಡೋಣ ನಾವು. ಇವಾಗ ಒಂದು 3 ಪ್ಲೇಟ್ ತೊಗೊಂಡಿದ್ದೀನಿ ನಾನು. 3 ಪ್ಲೇಟ್ಗೂ ನೀಟಾಗಿ ಸ್ವಲ್ಪ ತುಪ್ಪನೋ ಎಣ್ಣೆನೋ ಸವರ್ಕೊಂಡು ಹಾಕ್ಕೊಳ್ಳಿ. ನಾನು 12 ಇಡ್ಲಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇನ್ನೂ ಇಡ್ಲಿ ಹಿಟ್ಟು ಉಳೀತು ನನಗೆ. 12 ಇಡ್ಲಿ ಮಾಡಿ ಫುಲ್ ಹಾಕ್ಕೋಬೇಡಿ, ಒಂದು ಮುಕ್ಕಾಲು ಭಾಗ ಹಾಕ್ಕೊಳ್ಳಿ ಸಾಕು. ಇಡ್ಲಿ ಸ್ವಲ್ಪ ದಪ್ಪ ಆಗುತ್ತೆ. ನಾನು ಇದಕ್ಕೆ ಬರೀ ಉಪ್ಪು ಮಾತ್ರ ಹಾಕಿರೋದು, ಸೋಡಾ ಹಾಕಿಲ್ಲ. ನೀವು ಸೋಡಾ ಬೇಕಂದರೆ ಉಪಯೋಗಿಸ್ಕೋಬೋದು. ನನಗೆ ಸೋಡಾ ಬೇಡ, ಹಾಗಾಗಿ ಉಪಯೋಗ ಮಾಡ್ಕೊಂಡಿಲ್ಲ ನಾನು. ಓಕೆ ಫ್ರೆಂಡ್, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಹಾಲಂತ ಆಪ್ಷನ್ ಬರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋ ಬಂದು ನಿಮಗೆ ಮೊದಲೇ ತಲುಪುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಸೋಡಾನು ಬಳಸಿಲ್ಲ, ಏನೂ ಬಳಸಿಲ್ಲ, ಆದರೂ ಇಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ. ತುಂಬ ಚೆನ್ನಾಗಿತ್ತು. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ ಈಗ. ನೋಡಿ ನಾನು ಈಗ ಸಾಂಬಾರು ಇಟ್ಕೋತಾ ಇದ್ದೀನಿ, ಹಾಗೆ ಚಟ್ನಿ ಮತ್ತು ಪೊಂಗಲ್, ಇಡ್ಲಿ. ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ ಎಲ್ಲರೂ.
ಇಡ್ಲಿನ ಸರ್ವ್ ಮಾಡಿಕೊಂಡು ಪೊಂಗಲ್ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ಆಹಾ, ಬ್ರೇಕ್ಫಾಸ್ಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ ಇವತ್ತಿನ? ಸೂಪರಾಗಿತ್ತು. ಸಾಂಬಾರು, ಚಟ್ನಿ ಎಲ್ಲ ಕಾಂಬಿನೇಷನ್ನು. ಸಾಮೆ ಅಕ್ಕಿ ಇಡ್ಲಿ, ಆರೋಗ್ಯಕರವಾದ ಇಡ್ಲಿ. ನೀವು ಒಮ್ಮೆ ಮಾಡಿಕೊಂಡು ತಿಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗಿತ್ತಂತ. ಓಕೆನಾ ಫ್ರೆಂಡ್? ಬಾಯ್ ಬಾಯ್, thank you, ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಓಕೆ.